ಇವತ್ತು ಸಂಘದವರು ಸಾಲ ಕೊಡಕ್ಕೆ ಅಂತ ಬರ್ತಾರೆ ಸಾರು ಅಂತನ ಹೇಳಿದ್ರು, ಇನ್ನ ಬರ್ಲಿಲ್ವಲ್ಲ ಯಾರುನು? ಆ ಯಾವಾಗ ಬರ್ತಾರೆ ಇವರು? ಹೆಂಗ ಸಂಘದಾಗೆ ಸಾಲ ತಗೊಂಡು ನಾನು ಒಂದ ನೆಕ್ಲೆಸ್ ಮಾಡಿಸ್ತೀನಿ. ಹ್ಮ್. ಹರೇ ಜೈಂದ ಅಕ್ಕ, ಸಂಘದವರು ಸಾಲ ಕೊಡ್ಲಿಕ್ಕೆ ಬರ್ತಾರೆ ಇವತ್ತು, ಎಲ್ಲೂ ಹೋಗ್ಬೇಡಿ ಅಂತ ಹೇಳಿದ್ರಲ್ಲ, ಬಂದ್ರ ಸಂಘದವರು ಸಾರು? ಇನ್ನ ಇಲ್ಲ ಕಣೆ ಬಾನು, ನಾನು ಅವ್ರ ದಾರಿನೇ ನೋಡ್ತಾ ಇದ್ದೀನಿ, ಯಾವಾಗ ಬರ್ತಾರೆ ಸಾರು ಅಂತಾನ. ಹಾ, ಎಲ್ಲನ ನಾನೇ ಲೀಡ್ರು ಅಂತಾನ ಹೇಳ್ಬಿಟ್ಟಿದೀನಿ ಸರ್ಗೆ, ಅದಕ್ಕೆ ಇಲ್ಲಿಗೆ ಬರ್ತಾರೆ ಹುಡ್ಕೊಂಡು ಅಂತಾನ ನೋಡ್ತಾ ಇದ್ದೀನಿ. ಹಾ, ಸಾಲ ತಗೊಂಡು ನೀನೇನೇ ಮಾಡ್ತೀಯ ಬಾನು? ಹೌದು ಜೈಂದ ಅಕ್ಕ, ನಿಮ್ಮಕ್ಕೆ ಲೀಡ್ರು ಹಾಕ್ಬಿಡಿ. ಹ್ಮ್, ಯಾಕೆಂದ್ರೆ ಎಲ್ಲರ ಮೇಲೂ ಜೋರ್ ಮಾಡಿ ದುಡ್ಡೆಲ್ಲ ವಸೂಲಿ ಮಾಡಿ ಅವ್ರಿಗೆ ಕೊಡ್ತೀರಾ ನೀವು ಆದ್ರೆ. ಹಾ, ನಮ್ದು ಆದ್ರೆ ವಸೂಲಿ ಮಾಡಿಕೆ ಗೊತ್ತೇ ಆಗಲ್ಲ, ಅದಕ್ಕೋಸ್ಕರ ನಮ್ದಕ್ಕೆ ಏನು ತಿಂಗಳ ತಿಂಗಳ ಕೊಟ್ಬಿಡ್ತೀವಪ್ಪ, ನಮ್ದು ಏನು ಯಾರ್ದು ಬಾಕಿ ಉಳಿಸ್ಕೊಳ್ಳೋದಿಲ್ಲ. ಆ ಮತ್ತೀಗ ನಾನೇ ಮತ್ತೀಗ ಲೀಡರ್ ಕಣೆ ಬಾನು. ಅಯ್ಯ, ನಮ್ಮ ಊರಿಗೇನೆ ಆ ನಂಬರ್ ಒನ್ ಲೇಡಿ ಅಂದ್ರೆ ನಾನೇನೆ ಈ ಜಯಮ್ಮ. ಆ ನಾನು ಬಿಟ್ಟರೆ ಇನ್ಯಾರಿದ್ದಾರೆ ಲೀಡರ್ ಆಗೋರು? ಹಾ, ಅದ್ಯಾರೇ ಅವಳು ಹೆಣ್ಣುಡುಗಿಯಾಗಿ ಆ ಗಾಡಿ ಓಡಿಸ್ಕೊಂಡ್ ಬರ್ತಾ ಇದ್ದಾಳೆ, ಯಾರೇ ಅವಳು ಬಾನು? ಅಯ್ಯೋ ಜೈಂದ ಅಕ್ಕ, ನಿಮ್ಗೆ ಗೊತ್ತಾಗ್ತಾ ಇಲ್ವಾ ಯಾರು ಅಂತ? ಅದು ನಿಮ್ದು ಅಣ್ಣ ಮಗಳು ನಂದಿನಿ ಇಲ್ವಾ? ನಂದಿನಿನೇ ಏನೋ ಟಿವಿಎಸ್ ಓಡಿಸ್ಕೊಂಡ್ ಬರ್ತಾ ಇದ್ದಾಳೆ, ಏನೋ ಹೊಸ ಗಾಡಿ ತಗೊಂಡ್ರ ಅವರು. ಆ ನಂದಿನಿನಾ? ಅವಳು ಗಾಡಿ ಓಡ್ಸಕ್ ಬರುತ್ತೇನೆ? ಅಯ್ಯೋ ಅಯ್ಯೋ ನಂದಿನಿ, ಏನಿದು ನಿಮ್ದು ಗಂಡಾಗೆ ಕೂರಿಸ್ಕೊಂಡು ನಿಮ್ದು ಗಾಡಿ ಓಡ್ಸ್ಕೊಂಡ್ ಬರ್ತಾ ಇದ್ದೀರಾ? ಹಾ, ನಿಮ್ದು ಗಂಡಾಗೆ ಗಾಡಿ ಓಡಿಸ್ಲಿಕ್ಕೆ ಬರಲ್ವಾ? ಏನೇ ನಂದಿನಿ, ಓಹೋ, ಗಾಡಿ ತಗೊಂಡೇನು ಹೊಸಾದ, ಯಾವಾಗ ತಗೊಂಡ್ರು? ನಿಲ್ಸು ನಂದಿನಿ, ನಿಲ್ಸು, ಹೇಳಿ ಸ್ವಲ್ಪ. ಹಾ, ನಿಮ್ದು ಅತ್ತೆ ಏನೋ ಕೇಳ್ತಾ ಇದಾರೆ, ಹೇಳ್ ಬನ್ನಿ. ಅತ್ತೆ, ಏನತ್ತೆ ಹಂಗ ಆಶ್ಚರ್ಯವಾಗಿ ನೋಡ್ತಾ ಇದೀಯಾ? ನಾನ್ ಗಾಡಿ ಓಡಿಸ್ಕೊಂಡ್ ಬಂದಿದ್ದಕ್ಕೆ ಆಶ್ಚರ್ಯ ಆಗ್ತೈತಾ? ಇವಳು ಯಾವಾಗ ಗಾಡಿ ಓಡ್ಸೋದ್ ಕಲ್ತ್ಕೊಂಡ್ಲು ಅಂತಾನ? ನಾನು ಎಲ್ಲಾನು ಓಡಿಸ್ತೀನಿ ಗೊತ್ತಾ, ಟಿ ವಿ ಎಸ್ ಓಡಿಸ್ತೀನಿ, ಸ್ಕೂಟಿನೂ ಓಡಿಸ್ತೀನಿ. ಹ್ಮ್, ಬನ್ನಿ ಅತ್ತೆ, ನಿಮ್ಮನ್ನು ಒಂದ್ ರೌಂಡ್ ಹಾಕ್ತೀನಿ, ಬನ್ನಿ ಕುತ್ಕೊ ಬನ್ನಿ ಟಿ ವಿ ಎಸ್ ಅಲ್ಲಿ. ಏನು ಬೇಡಮ್ಮ ಸಾಕು, ನಿನ್ ಗಂಡ ಕುಕ್ಕಣವನಲ್ಲ ಅವನೇನೆ ರೌಂಡ್ ಹಾಕ್ಸು, ಅದೆಷ್ಟು ರೌಂಡ್ ಹಾಕ್ತೀಯೋ ಹಾಕ್ಸು, ಆಮೇಲೆ ನನ್ನ ಕುಕ್ಕ ಕುಂಡಿಸ್ಕೊಂಡು ಕರ್ಕೊಂಡು ಹೋಗಿ ಎಲ್ಲನ ಎತ್ತಾಕಿರಿ ಏನ್ ಮಾಡೋಣ? ಹಾ ಆ ಅಲ್ಲ, ಗಂಡ್ಸಾಗಿ ನೀನು ಹೆಂಗ್ ಹೆಂಡತಿ ಕೈಗೆ ಗಾಡಿ ಹೊಡಿಯಕ್ ಕೊಟ್ಟು ನೀನ್ ಹಿಂದ್ ಕುಕ್ಕಂಬತ್ತಾ ಇದೆಯಲ್ಲ ಸಿದ್ಧ, ಆ ನಿನಗೇನ್ ಗಾಡಿ ಓಡ್ಸಕ್ಕೆ ಓಡ್ಸಕ್ಕೆ ಬರಲ್ವಾ?
ಇಲ್ಲ ಕಣ್ ಜಯಕಯ್ಯ, ನನಗೆ ಬರಲ್ಲ ಗಾಡಿ ಓಡ್ಸೋಕ್ಕೆ, ನಾನು ಎಂದೂ ಓಡಿಸಿಲ್ವಲ್ಲ, ಅದಕ್ಕೆ ಬರಲ್ಲ. ಅದಕ್ಕೆ ನಂದಿನಿ ಎಲ್ಲ ಕಲ್ತಿದ್ದಾಳೆ, ನಾನು ಕಲಿತೀನಿ ಬಿಡು. ನಂದಿನಿ ಹೇಳ್ಕೊಡ್ತಾಳಂತೆ, ನಾನು ಕಲ್ತ್ಕೊಂಡು ಆಮೇಲೆ ನಾನೇ ಕೂರಿಸ್ಕೊಂಡು ನಂದಿನಿನ ಕರ್ಕೊಂಡು ಹೋಗ್ತೀನಿ ಹ್ಞೂ ಸವಾರಿನ.
ಸರಿ ಆಯ್ತು, ಎಲ್ಲರೂ ಗಂಡಂದ್ರು ಆ ಹೆಂಡತಿಗೆ ಗಾಡಿ ಕಲ್ಸೋದ್ ನೋಡಿದೀನಿ, ಹಾ, ಆದ್ರೆ ಇಲ್ಲಿ ಎಲ್ಲ ಉಲ್ಟ. ಸರಿಯಾಗೈತೆ ನಿಮ್ಮಿಬ್ರಿಗೂ ಜೋಡಿ. ಹಾ, ಅಯ್ಯೋ ಅತ್ತೆ, ತುಂಬಾ ಜನ ಹೆಣ್ಮಕ್ಳು ಎಲ್ಲ ಗಾಡಿ ಹೊಡೆಯೋದನ್ನು ಕಲ್ತಿರ್ತಾರೆ, ಕೆಲವು ಗಂಡ್ಮಕ್ಳಿಗೇನೆ ಬರಲ್ಲ ಗೊತ್ತಾ? ನಮ್ಮ ಯಜಮಾನ್ರಿಗೆ ಸ್ವಲ್ಪ ಭಯ ಅಲ್ವಾ ಗಾಡಿ ಕುತ್ಕೊಂಬಕ್ಕೆ, ಅದಕ್ಕೆ ಅವ್ರು ಕಲ್ತಿಲ್ಲ ಅಷ್ಟೇನೆ. ಅದು ಅಲ್ದೇನೆ ಮನೇಲಿ ಬೇರೆ ಗಾಡಿ ತಗೊಂಡಿಲ್ವಲ್ಲ, ಅದಕ್ಕೆ ಕಲ್ತಿಲ್ಲ. ಈಗ ತಗೊಂಡಿದೀವಲ್ಲ ಕಲಿತಾರೆ ಬಿಡು. ಹಾ, ಏನು ಗಂಡಸರೇ ಮೊದ್ಲು ಕಲ್ತು ಹೆಂಡ್ತಿರ್ಗೆ ಅವರೇ ಕಲಿಸ್ಬೇಕು ಅಂತ ಏನು ರೂಲ್ಸ್ ಇಲ್ಲ, ಹೆಣ್ಮಕ್ಳು ಗಂಡ್ಮಕ್ಳಿಗೆ ಹೇಳ್ಕೊಡ್ಬೋದು. ಈಗ ಎಲ್ಲದ್ರಾಗೂ ಹೆಣ್ಮಕ್ಳು ಸರಿ ಸಮನಾಗಿ ದುಡಿತಾರೆ, ಎಲ್ಲ ಕೆಲಸನೂ ಕಲ್ತಿರ್ತಾರೆ, ಎಲ್ಲ ಕೆಲಸನೂ ಗೊತ್ತು ಹೆಣ್ಮಕ್ಳಿಗೂ. ಹಾ, ಇದು ನಿಮ್ ಕಾಲ ಅಲ್ಲ, ನಮ್ ಕಾಲ.
ಅದೇನ್ ಕಾಲನೋ ಏನ್ ಕತ್ಯ. ಹಾ ಹೋಗು, ನೀನು ಅವನ್ನ ಕಟ್ಕೊಂಡು ಸರಿಯಾಗಿ ಅವನ್ನ ಬಕ್ರ ಮಾಡ್ತಾ ಇದೀಯ. ಹಾ ನಾನ್ಯಾಕತ್ತೆ ಬಕ್ರ ಮಾಡ್ಲಿ, ಅವ್ರನ್ನೇ ಕೇಳು. ಹಾ ನಾನು ಎಂದಾದ್ರೂ ಅವ್ರನ್ನ ಕೆಟ್ಟದಾಗಿ ಮಾತಾಡ್ಸಿದನ, ಕೆಟ್ಟದಾಗಿ ನಡೆಸ್ಕೊಂಡಿದ್ದೀನ, ಅವ್ರಿಗೆ ಗೊತ್ತಾಗಲ್ಲ ಅಂತನ? ಹಾ ಅವ್ರಿಗೆ ಗೊತ್ತಿಲ್ಲ ಅಂದ್ರೂ ಎಲ್ಲ ನಾನೇ ಹೇಳ್ಕೊಡ್ತೀನಿ. ಹಾ ಗೊತ್ತಾ ಅವರು ನಾನು ಎಷ್ಟು ಚೆನ್ನಾಗಿದ್ದೀವಿ ಅಂತ ನಾನು ನಿಮ್ಗೇನು ಗೊತ್ತು? ಹಾ ನಿಮಗೆ ಅವ್ರು ಓದಿಲ್ಲ, ಸ್ವಲ್ಪ ಬುದ್ಧಿ ಕಡಿಮೆ ಇರೋದು ಅನ್ನೋದು ಮಾತ್ರ ಗೊತ್ತು. ಆದ್ರೆ ಅವ್ರೆಷ್ಟು ಒಳ್ಳೆಯವರು, ಅವ್ರ ಮನಸ್ಸು ಎಷ್ಟು ದೊಡ್ಡದು ಅಂತ ನಿಮಗೆಲ್ಲ ಏನು ಗೊತ್ತಾಗ್ಬೇಕು? ಬರೀ ನಿಮ್ಗೆ ಏನೋ ಒಂದು ಕೊಂಕು ಮಾತಾಡಕ್ಕೆ ಏನಾರೋ ಒಂದು ವಿಷಯ ಸಿಗ್ಬೇಕಲ್ಲ, ಅದಕ್ಕೆ ಈ ತರ ಮಾತಾಡ್ತಾ ಇದ್ದೀರಾ. ನಾವಿಬ್ರು ಚೆನ್ನಾಗಿರೋದು ನೋಡಿದ್ರೆ ಹೊಟ್ಟೆ ಉರಿ ಅನ್ಸುತ್ತೆ ನಿಮಗೆ. ಹಾ ಹೌದು ಬಿಡು ನಂದಿನಿ, ಈ ಜಯಂದು ಹಕ್ಕ ಅಂದು ಮಾತಿಗೆ ನಿಂದು ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಿಂದು ತುಂಬಾ ಚೆನ್ನಾಗಿ ಇದ್ದೀರಾ, ನಿಮ್ದು ತುಂಬಾ ಓದ್ಕೊಂಡು ಬುದ್ಧಿವಂತೆ ಆಗಿದ್ದೀರಾ. ಅವ್ರದ್ದು ಕಷ್ಟಪಟ್ಟು ಕೆಲಸಗೆ ಮಾಡ್ತಾರೆ ಸಿದ್ದು. ಹಾ ಒಳ್ಳೆ ಜೋಡಿ ನಿಂದು. ಯಾರು ಏನು ಅಂದ್ರು ತಲೆಗೆ ಕೆಡಿಸ್ಕೋಬೇಡ. ಹೆಂಗೋ ಗಾಡಿ ತಗೊಂಡಿದ್ದೀರಾ, ಹಾ ಇನ್ಮೇಲೆ ಅಂತೂ ಹಾಲೆಲ್ಲ ಕರೆದ್ಬಿಟ್ಟು ಬೇಗ ಬ್ಯಾಂಕ್ ಸಾಲ ಎಲ್ಲ ತೀರಿಸ್ಬಿಟ್ಟು ನಿಮ್ದಕ್ಕೆ ಕೂಡ ಚೆನ್ನಾಗಿ ಜೀವನಾಗೆ ಮಾಡಿ. ಹಾ ಇನ್ನೊಬ್ರು ಹಾಡ್ಕೋಬೆ ಹಾಡ್ಕೊಳ್ತಾ ಇದ್ದವರೆಲ್ಲರೂ ಹೊಗಳ್ಬೇಕು. ಈ ನಂದಿನಿ ಆ ಪೆದ್ದನ್ ಕಟ್ಕೊಂಡು ಏನ್ ಸುಖ ಅನುಭವಿಸ್ತಾಳೋ ಅಂತ ಎಲ್ರು ಹಾಡ್ಕೋತಿದಾರಲ್ಲ, ಮುಂದೆ ಒಂದಿನ ಅವರೇ ಎಲ್ರು ಹೊಗಳ್ಬೇಕು. ನಂದಿನಿ ಒಳ್ಳೆ ನಿರ್ಧಾರಗೆ ಮಾಡಿ ಸಿದ್ದುಗೆ ಮದುವೆ ಮಾಡ್ಕೊಂಡ್ಲು ಅಂತ ಹೇಳಿ ಈ ಜಯಿಂದು ಅಕ್ಕ, ನಿಮ್ದು ಅಪ್ಪ ಅಮ್ಮ ಅಣ್ಣ ಎಲ್ರು ಹೊಗಳ್ತಾರೆ ನೋಡು. ಆ ತರ ನಿಮ್ದು ಹಾಗೆ ಹಾಕ್ತೀರಾ, ಏನು ಚಿಂತೆಗೆ ಮಾಡಬೇಡಿ, ಎಲ್ಲ ಒಳ್ಳೇದು ಆಗುತ್ತೆ.
ಹೌದು ಭಾನು ಅಕ್ಕ, ನಂದಿನಿ ಮದುವೆ ಆದಮೇಲೆ ನಾನು ತುಂಬ ಚೆನ್ನಾಗಿದ್ದೀನಿ ಗೊತ್ತಾ? ಹಾಂ, ನಂದಿನಿನ ಮದುವೆ ಆಗಕ್ಕೆ ನಾನು ತುಂಬ ಅದೃಷ್ಟ ಮಾಡಿದ್ದೆ.
ಅದೆಲ್ರಿಗೂ ಗೊತ್ತಾಗಲ್ಲ ಬಿಡಿಸಿದ್ದು. ಹಾ ನಿಮ್ದಕ್ಕೆ ಏನು ತಲೆ ಕೆಡಿಸ್ಕೋಬೇಡ. ಹೆಂಡತಿ ಗಂಡ ಹೆಂಡತಿ ಇಬ್ರು ಚೆನ್ನಾಗಿದ್ದೀರಲ್ಲ ಅಷ್ಟೇ ಸಾಕು, ಬೇರೆಯವ್ರ ಮಾತಿಗೆ ತಲೆಗೆ ಕೆಡಿಸ್ಕೋಬೇಡಿ. ಹೋಗಿ ಹೊಸ ಗಾಡಿಗೆ ತಂದಿದ್ದೀರಾ? ಹಾ ಹ್ಞೂ ಬಾನು ಅಕ್ಕ, ಹೊಸ ಗಾಡಿ ತಂದ್ವಿ. ನಮ್ಮ ಮನೆಯವರು ಗೊಬ್ಬರ ಆಮೇಲೆ ಹಿಂಡಿ ಬೂಸ ಎಲ್ಲ ಹಾಕೊಂಡ್ಬರ್ಬೇಕಲ್ಲ, ತಲೆ ಮೇಲೆ ಹೊತ್ಕೊಂಡ್ ಬರ್ತಾ ಇದ್ರು. ಆಟೋದವರು ನೂರು ಇನ್ನೂರು ಕೇಳ್ತಾ ಇದ್ರು ಬಾಡಿಗೆನ. ಅದಕ್ಕೆ ಯಾಕೆ ಸುಮ್ಮನೆ ಅವ್ರನ್ನೆಲ್ಲ ದುಡ್ಡು ಒಂದು ಖರ್ಚು, ನಮಗೂ ಓಡಾಡಕ್ಕೆ ಗಾಡಿ ಇದ್ದಂಗೆ ಆಗುತ್ತೆ. ಹಂಗೇನೆ ಹಾಲ್ ಬೇರೆ ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕಾಗಿತ್ತು. ಈ ಗಾಡಿ ಇರೋದ್ರಿಂದ ಗಾಡಿಗೆ ಇಕ್ಕೊಂಡು ಹೋಗ್ಬಿಡ್ಬೋದು. ಅದಕ್ಕೆ ನಾನೇನೆ ಇಪ್ಪತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಕೊಟ್ಟು ತಿಂಗಳ ತಿಂಗಳನ ಐದು ಸಾವಿರ ರೂಪಾಯಿ, ಐದು ಸಾವಿರ ಅಲ್ಲ ಎಂಟು ಸಾವಿರ ಏನೋ ಎಂಟು ಸಾವಿರ ಕಟ್ಟೋ ಥರ ಮಾಡ್ಕೊಂಡಿದ್ದೀನಿ. ಹಾಂ ಈಗ ಒಂದು ಸ್ವಲ್ಪ ಬ್ಯಾಂಕಿಗೆ ಒಂದು ಇಪ್ಪತ್ತೈದು ಸಾವಿರ ಕಟ್ತೀವಿ. ಇದಕ್ಕೊಂದು ಎಂಟೆಂಟು ಸಾವಿರ ಕಟ್ಕೊಂಡ್ಬಂದ್ರೆ ಬೇಗ ಸಾಲ ತೀರ್ಬಿಟ್ರೆ ಆಮೇಲೆ ಏನು ಚಿಂತೆ ಇರಲ್ಲ. ಹಾಂ ಇವತ್ತು ಹೊಸ ಗಾಡಿ ಇವಾಗಿನ ತೊಗೊಂಬರ್ತಾ ಇದೀವಿ. ನಾನೇ ಓಡಿಸ್ಕೊಂಡ್ಬಂದೆ, ನಮ್ಮ ಮನೆಯವ್ರಿಗೆ ಇನ್ನೂ ಓಡ್ಸಕ್ಕೆ ಬರಲ್ವಲ್ಲ, ಅದಕ್ಕೆ ನಾನೇ ಅವ್ರನ್ನೇ ಕೂರಿಸ್ಕೊಂಡು ಓಡಿಸ್ಕೊಂಡು ಬರ್ತಾ ಇದ್ದೀನಿ. ಅಯ್ಯೋ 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 ಅಯ್ಯೋ, ಅಲ್ಲ ಮೊನ್ನೆನೂ ಬ್ಯಾಂಕ್ನಾಗ ಸಾಲ ತಂದು ಹೊಸ ತಂದಿದ್ರೆ ಈಗಾಗಲೇ ಗಾಡಿ ಹಾಕಿ ಬೇಕಾಗಿತ್ತು. ಏನು ಇಬ್ರು ಇದ್ದೀರ, ಆಮೇಲೆ ನಿಮ್ಮ ಅತ್ತೆ ಇದ್ದಾಳೆ ಮಸ್ತಾಗ ಇದ್ದಾಳೆ, ಎಲ್ಲ ತಲೆ ಮೇಲೆ ಹೊತ್ಕೊಂಡು ಹೋಗ್ಬೋದಾಗಿತ್ತು. ಏನ್ ಸೀಮೆಗಿಲ್ಲದ ಗಾಡಿ ತಂದು ಊರಾಗೆಲ್ಲ ಮೆರೆಸ್ತೀಯಲ್ಲಿ ನಂದಿನಿ? ಹಾ ಅಲ್ಲ ನೀನ್ ಗಾಡಿ ಓಡಿಸ್ಕೊಂಡು ಹೋದ್ರೆ ನಿಮ್ಮ ಅಪ್ಪ ಅಮ್ಮ ಈ ಮರ್ಯಾದೆ ಏನಾಗುತ್ತೆ? ಹಾ ನಾಚಿಕೆ ಆಗಲ್ವೇ ನಿನ್ಗೆ ಹೆಣ್ಣುಡುಗಿಯಾಗಿ ಗಾಡಿ ಓಡಿಸ್ಕೊಂಡು ಗಂಡ ನಿನ್ ಕೂಡಿಸ್ಕೊಂಡು ಓಡಾಡ್ತಾ ಇದೀಯಾ? ಹಾ ಅಯ್ಯೋ ಅತ್ತೆ, ನಮ್ಗೆ ಅವಶ್ಯಕತೆ ಇತ್ತು ಅದಕ್ಕೆ ಗಾಡಿ ತಂದ್ವಿ. ಅಲ್ಲ ನಾನ್ ಗಾಡಿ ಓಡಿಸೋದಿನ ನನ್ನ ಅಪ್ಪ ಅಮ್ಮನ ಮರ್ಯಾದೆ ಹೆಂಗ್ ಹೋಗ್ಬಿಡುತ್ತೆ? ಹಾ ಅಯ್ಯೋ ಎಷ್ಟೋ ಜನ ಗಾಡಿನೂ ಓಡಿಸ್ತಾರೆ, ಟ್ಯಾಕ್ಟ್ರಿ ಓಡಿಸ್ತಾರೆ, ವಿಮಾನ ಎಲ್ಲ ಓಡಿಸ್ತಾರೆ ಈಗಿನ ಕಾಲದ ಹೆಣ್ಮಕ್ಳು. ಬರೀ ನಾನು ಟಿ ವಿ ಎಸ್ ಓಡಿಸ್ಕೊಂಡ್ ಬಂದಿದ್ದಕ್ಕೆ ಮಾನ ಮರ್ಯಾದೆ ಹೋಗುತ್ತೆ ಅಂತ ಹೇಳ್ತಾ ಇದೆಯಲ್ಲತ್ತೆ, ನೀನಿನ್ನು ಯಾವ ಕಾಲದಾಗಿದೀಯಾ? ಹಾ ಮಾಯನೂ ಕಾರ್ ಓಡಿಸೋದು ಕಲ್ತಿದ್ದಾಳೆ ಅಂತ ಹೇಳ್ತಿದ್ದೆ. ಹಾ ನಿನ್ನ ಮಗಳು ಮಾತ್ರ ಕಾರ್ ಓಡಿಸ್ಬೋದು, ನಾನು ಟಿ ವಿ ಎಸ್ ಓಡ್ಸಂಗಿಲ್ವಾ? ಅಯ್ಯೋ ಕಾರು ಅಂದ್ರೆ ಅದು ಸ್ಟ್ಯಾಂಡರ್ಡ್ ಕಣೆ, ಹೈ ಲೆವೆಲ್. ಇದ್ಯಾವ ಟಿ ವಿ ಎಸ್ ಗಾಡಿ ಓಡಿಸ್ತೀಯ ನೀನು ಗಂಡ ಕೂಡಿಸ್ಕೊಂಡು ಹಿಂದೆ ಅದೂನು? ಹಾ ನಾವು ನಿಮ್ಮಷ್ಟು ಶ್ರೀಮಂತರಲ್ಲ, ಅದಕ್ಕೇನೆ ಟಿ ವಿ ಎಸ್ ತಗೊಂಡಿದೀವಿ. ನಮ್ಗೆ ಹಾಲು ಗೀಲು ಹಾಕ್ ಬರಕ್ಕೂ, ಆಮೇಲೆ ಎಲ್ಲಾದ್ರೂ ಟೌನ್ಗೆ ಹೋದ್ರೆ ಸಾಮಾನು ತರೋಕು ಎಲ್ಲದಕ್ಕೂ ಬೇಕು, ಅದಕ್ಕೋಸ್ಕರ ತಗೊಂಡಿರೋದು ಅಷ್ಟೇನೆ. ನಾವೇನೇನು ಶೋಕಿ ಮಾಡ ಮಾಡಕ್ಕೆ ಗಾಡಿ ತಗೊಂಡಿಲ್ಲ. ಇಷ್ಟಕ್ಕೂ ನಾವು ನಮ್ಮಿಷ್ಟ, ನಮಗೆ ಅವಶ್ಯಕತೆ ಐತೆ, ನಾವು ದುಡ್ಡು ಕಟ್ತೀವಿ, ತಗೊಂಡಿದೀವಿ ಅಷ್ಟೇನೆ. ನಿಮಗೇನು ಕಷ್ಟ? ನೀವ್ಯಾಕೆ ಇದನ್ನ ನೋಡಿ ಸಿಟ್ ಮಾಡ್ಕೊಂಡು ಹೊಟ್ಟೆ ಉರ್ಕೋತಾ ಇದ್ದೀರಾ? ಹಾ, ನಾನ್ಯಾಕೆ ಹೊಟ್ಟೆ ಉರ್ಕಂಬ್ಲಿ? ನಾನೇ ಹೊಟ್ಟೆ ಉರ್ಕಂಬ್ಲಿ? ಹೋಗ್ರಿ ಸುಮ್ಮನೆ. ಇಲ್ಲಾಸಿ ಯಾಕೆ ಬಂದೆ ಗಾಡಿ ತಗೊಂಡು? ಅಲ್ಲ ಆಸಿ ಬರ್ಬೇಕಾಯ್ತು, ಇದೊಂದೇನ ರಸ್ತೆ ಇರೋದು ನಮ್ಮನೆ ಮುಂದೆ. ಯಾಕೆ ನನಗೆ ತೋರಿಸಿ ಹಾ ಹೊಟ್ಟೆ ಉರ್ಸ್ಬೇಕಂತಾನೆ ನೀನು ಬಂದಿರ್ತೀಯ ನಿನ್ ಗಂಡನ್ ಕರ್ಕೊಂಡು ಅಲ್ವೇನಿ? ಹೋಗು ಸುಮ್ಮನೆ, ಈ ದಾರೆಗಾಸಿನೇ ಬಂದೇವಳೆ ನನಗೆ ತೋರ್ಸಕ್ಕ ಅಂತಾನ. ಹಾ ಅಯ್ಯೋ ರಸ್ತೆ ಏನು ನಿಮ್ದ, ಯಾವ ದಾರೆಗಾದ್ರೂ ಬರ್ತೀವಿ, ನೀವೇ ಕಣ್ಣು ಮುಚ್ಕೊಳ್ರಿ ನೋಡಕ್ಕೆ ಇಷ್ಟ ಇಲ್ದಿದ್ರೆ. ಹಾ ನಡೀರಿ ಹೋಗೋಣ. ಇವತ್ತೇ ಮಾತು ಕೇಳ್ಕೊಂಡು ನಿಂತ್ಕೊಂಡ್ರೆ ಅಷ್ಟೇನೆ, ತಗೊಂಡೋಗಿ ಪೂಜೆ ಮಾಡ್ಬಿಟ್ಟು ಸ್ವೀಟ್ ಕೊಡೋಣ. ಹಾ ಅತ್ತೆ ಸ್ವೀಟ್ ಕೊಡ್ತೀವಿ, ಮೈಸೂರು ಪಾಕು ಇಲ್ಲ ಏನಾದ್ರೂ ತಂದು ಸೊಂಪ ಪುಡಿನೋ ಏನಾದ್ರು ತರ್ತೀವಿ, ಬಂದು ಸ್ವೀಟ್ ಇಸ್ಕೊಂಬನ್ನಿ ಮಂತಕ್ ಬಂದು. ಹತ್ಕೊಳ್ರಿ ಹೋಗೋಣ. ಬಾಯ್ ಅತ್ತೆ. ಆಹಾಹಾಹಾಹಾ. ನನಗೆ ತೋರಿಸ್ಬೇಕು ಅಂತಾನೆ ಇಲ್ಲ ಆಸಿ ಬಂದೇಳೆ. ಏನಂಗೆ ಇವಳಂತ ಟಿ ಬಿ ಎಸ್ ಇನ್ಯಾರು ತಾಂಡಿಲ್ಲ ನೋಡಂಗೇನ್ ತಂದೆವ್ರಂಗೇನ್ ಹೊಸ ಟಿ ಬಿ ಎಸ್ ಅಂತ ನಮ್ಮನೆ ಮುಂದೆ ಆಸಿನ. ಅಯ್ಯೋ ಜೈಂದ ಅಕ್ಕ, ಸುಮ್ನೆ ಸಿಟ್ ಮಾಡ್ಕೊಂಡು ಯಾಕೆ ಬಿ ಪಿ ರೈಸ್ ಮಾಡ್ಕೋತೀರಾ? ಸಂಘದ ಸಾರು ಸಾಲ ಕೊಡ್ಲಿಕ್ಕೆ ಬರ್ತೀವಿ ಅಂತ ಹೇಳಿದ್ರಲ್ಲ, ಬಂದಿಲ್ವಲ್ಲ? ಬನ್ನಿ ಹೋಗಿ ಫೋನ್ ಆದ್ರೂ ಮಾಡೋಣ ಲಕ್ಷ್ಮೀಂದ ಅಕ್ಕ ಮನೆ ಹತ್ರ ಹೋಗಿ, ಅವ್ರ ಹತ್ರ ಫೋನ್ ನಂಬರ್ ಇದೆ ಸರದು. ಅವಳಿಗೆ ಕೊಟ್ಟೋಗಿರ ಫೋನ್ ನಂಬರ? ಅಯ್ಯೋ ದೇವ್ರೇ, ನಾನ್ ಕೇಳಿದ್ರೆ ಕೊಡ್ಲೇ ಇಲ್ಲ, ನಾವೇ ಬರ್ತೀವಿ ಬಿಡಮ್ಮ ಅಂತ ಹೇಳಿರು, ಆ ಲಕ್ಷ್ಮಿಗೆ ಹೆಂಗ್ ಕೊಟ್ರು ಫೋನ್ ನಂಬರ? ಅಯ್ಯೋ ಯಾರಿಗೋ ಒಟ್ನಲ್ಲಿ ಕೊಟ್ಟಿದ್ದಾರೆ ತಾನೆ, ಬನ್ನಿ ಹೋಗಿ ಫೋನ್ ಮಾಡ್ಸೋಣ, ಯಾವಾಗ ಬರ್ತಾರೆ ಅಂತ ಕೇಳೋಣ. ನಮ್ದು ಅವಾಗಿಂದ ಕಾಯ್ತಾ ಇದೀವಿ, ಅವ್ರಿನ್ನೂ ಬರಂಗೇ ಇಲ್ಲ. ನಮ್ದು ಕೆಲಸ ಕಾರ್ಯ ಬಿಟ್ಟು ಸಾಲ ತಗೊಳ್ಳೋಣ ಅಂತ ಹೇಳಿ ಕಾಯ್ತಾ ಇದ್ರೆ ಅವರು ಇನ್ನ ಯಾವಾಗ ಬರ್ತಾರೋ ಏನೋ. ಹಾ ನಮ್ದಕ್ಕೆ ಅಂತೂ ಕಾದು ಕಾದು ಸಾಕಾಗೋಯ್ತು. ಹ್ಞೂ ನಡಿ ಹೋಗಿ ಫೋನ್ ಮಾಡ್ಸೋಣ ಆ ಲಕ್ಷ್ಮಿ ತಗೇನಿ. ಹಾ ನನಗೆ ಫೋನ್ ನಂಬರ್ ಕೊಟ್ಟಿದ್ರೆ ನಾನೇ ಮಾಡ್ತಿದ್ದೆ, ನನ್ ತಗೋನು ಫೋನ್ ಇತ್ತು. ಐಫೋನ್ ಮತ್ತೆ ತಂದ್ರ? ಅಯ್ಯೋ ಐಫೋನ್ ಯಾವಳಿಗೆ ಬೇಕಾಗೈತಿ, ನನ್ ತಗೇನಿ ಸಣ್ಣ ಮೊಬೈಲ್ ಐತ್ಕಣಿ. ಹಾ ಐದ್ ಸಾವಿರದ ತಕೊಂಡಿದೀನಿ ಒಂದ ಹೊಸಾದ, ನನ್ನ ಮಗನೇ ತಂದು ಕೊಟ್ಟೆವನಿ. ಹಾ ಏನ ಐಫೋನ್ ಇಕ್ಕೊಂಡ್ರೆ ಫೋನ್ ಇಕ್ಕೊಂಡಂಗೇನ ಬಿಡು, ಏನು ಐವತ್ತು ಸಾವಿರ ರೂಪಾಯಿ ಫೋನ್ ಇಕ್ಕೊಂಡ್ರು ಅದೇ, ಐದು ಸಾವಿರ ರೂಪಾಯಿ ಫೋನ್ ಇಕ್ಕೊಂಡ್ರು ಅದೇನೆ. ಹಾ ನಡಿ ಹೋಗೋಣ ಆ ಲಕ್ಷ್ಮಿ ತಾಕಿ. ಆ ಸಂಘದ ಸಾರು ಏನಾನ ಲಕ್ಷ್ಮಿನ ಲೀಡರ್ ಮಾಡ್ತಾರ? ಹ್ಮ್ ಲೀಡರ್ ಮಾಡಿದೇನಿಲ್ಲ, ನಾನೇನ್ ಸಂಘಕ್ಕೆ ಸೇರ್ಕಮಲ್ಲ ಅಂತೀನಿ. ನಾನು ಲೀಡರ್ ಮಾಡಿರ್ ಮಾತ್ರ ನಾನು ಸಂಘಕ್ಕೆ ಸೇರೋದು, ಎಲ್ಲಾರ ತಗೊಂಡು ದುಡ್ಡು ಕಟ್ಸೋಳು ನಾನು, ಅವಳಲ್ಲ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.